ಪದ್ಮಶ್ರೀ ಪುರಸ್ಕೃತೆ ಶತಾಯುಷಿ ಸಾಲುಮರದ ತಿಮ್ಮಕ್ಕಳ ಪಾತ್ರದಲ್ಲಿ ನಾನು Geetha Keshav Bhat. Housing cooperative society ಕ್ಷೇಮಾಭಿವೃದ್ಧಿ ಸಂಘ ತುರಹಳ್ಳಿ ಮತ್ತು ಗುಬ್ಬಲಾಳ ಪ್ರಣವ್ ಫೌಂಡೇಶನ್ ಇವರ ಆಯೋಜನೆಯಲ್ಲಿ ಶನಿವಾರ ನವೆಂಬರ್ 29 ಕರ್ನಾಟಕೋತ್ಸವ ಈ ಕಾರ್ಯಕ್ರಮದ ಒಂದು ವೇಷಭೂಷಣ ಸ್ಪರ್ಧೆಯಲ್ಲಿ ಸಾಲುಮರದ ತಿಮ್ಮಕ್ಕಳಿಗೆ ಸಭಿಕರ ಕರತಾಡನದ ಅಭಿನಂದನೆ. ಸುಮಾ ನಾಗರಾಜ್ರವರ ಪ್ರೇರಣೆ ಹಾಗೂ ಆಯೋಜಕರ ಪ್ರೋತ್ಸಾಹಕ್ಕೆ ಅನಂತಾನಂತ ಧನ್ಯವಾದಗಳು. ಈ ಒಂದು ಸಂತಸದ ಕ್ಷಣಗಳು ನಿಮ್ಮೊಂದಿಗೆ.
ಮಕ್ಕಳ ಎಲ್ಲರೂ ಚೆನ್ನಾಗಿರಿ, ನೀವು ಚೆನ್ನಾಗಿರ್ಬೇಕು, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲರೂ ಚೆನ್ನಾಗಿರ್ಬೇಕಲ್ವೇ? ಆಶೀರ್ವಾದ ಮಾಡಿದ್ರೆ ಸಾಲಲ್ಲ ಮಕ್ಕಳ. ನೀವು ಶುದ್ಧ ಗಾಳಿ ಶುದ್ಧ ನೀರು ನಾವು ಕುಡಿತಾ ಇದ್ದೇವೆ ಅಲ್ವಾ? ಅದೇ ತರ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಶುದ್ಧ ಗಾಳಿ ಶುದ್ಧ ನೀರು ಕುಡಿದು ನೋಡಿ, ನಾನು 113 ವರ್ಷ ಆರೋಗ್ಯವಾಗಿ ಇದ್ದೇನಲ್ವಾ, ಅದೇ ತರ ಎಲ್ಲರೂ ಇರಿ ಅಂತ ಹಾರೈಸ್ಬೇಕು. ಹೇಗೆ ನಿಮ್ಮ ಮನೆ ಮುಂದೆ ಮರಗಳನ್ನ ಸಾಲಾಗಿ ನೆಡಿ, ಇದರಿಂದ ನೀವು ಶುದ್ಧ ಗಾಳಿ ನೀರು ಎಲ್ಲ ನಿಮ್ಮ ಮುಂದಿನ ಪೀಳಿಗೆಯವರೆಗೂ ಉಳಿಸಿದಂತಾಗುತ್ತೆ. ಧನ್ಯವಾದಗಳು. ಪುಟಾಣಿ ಮಕ್ಕಳ ಜೊತೆಗೆ ನನಗೆ ಸ್ವಲ್ಪ ಒತ್ತಾಯ ಮಾಡಿ ಪ್ರೋತ್ಸಾಹ ಕೊಟ್ಟ ಸುಮಾ ನಾಗರಾಜ್ ಹಾಗೂ ಆಯೋಜಕರಿಗೆಲ್ಲ ಧನ್ಯವಾದಗಳು.
ಧನ್ಯವಾದಗಳು ಗೀತಾ ಭಟ್ ಅವರಿಗೆ. ನೋಡಿ, ಅವರು ಅಂಜನಾಪುರದಿಂದ ಸಾಲುಮರದ ತಿಮ್ಮಕ್ಕನ ಪಾತ್ರದಲ್ಲಿ ಬಂದಿದ್ದಾರೆ ಇವತ್ತು.